ಹೋರಾಟ ನೋಡ್ತಿದ್ರೆ ಎಲ್ಲಿ ಸರ್ಕಾರ ಹೋಗುತ್ತೋ ಸದ್ಯದಲ್ಲೇ ನಾವೆಲ್ಲನೂ ಚುನಾವಣೆಗೆ ಸಿದ್ಧರಾಗಬೇಕನ್ನೋ ಅಂತ ಅನ್ನೋ ರೀತಿ ಆಗ್ತದೆ.
ಮಾಡಿ ಏಕತೆ ಆಗಬೇಕು, ಎಲ್ಲ ಜಾತಿ ಧರ್ಮ ಮತ ಭೇದ ಮರೆತು.
ಅಲ್ಲ, ಕಾಂಟ್ರಾಕ್ಟರ್ಗಳು ಪಾಪ ಅನೇಕರು ಹಾಳಾಗಿ ಹೋಗ್ಬಿಟ್ಟಿದ್ದಾರೆ. ಕಾಂಟ್ರಾಕ್ಟ್ ಮಾಡೋ ಸ್ಥಿತಿಯಲ್ಲಿ ಇಲ್ಲ ಜನ. ದುಡ್ಡಾಕಿ ಇವತ್ತು ತೊಂದರೆಗೆ ಬಂದಿದೆ. ಇಂಥ ಪರಿಸ್ಥಿತಿ ಇವತ್ತಿದೆ. ಹಿಂದುಳಿದವರನ್ನ, ದಲಿತರನ್ನ ವಂಚಿಸಿ ವಂಚಿಸಿ ಅವ್ರಿಗೆ ಮೋಸ ಮಾಡಿ ಸುಳ್ಳುಗಳನ್ನು ಹೇಳಿ ಅವ್ರನ್ನ ತಿರ್ಚ್ಕೊಂಡು ಮತ ಬ್ಯಾಂಕ್ ಮಾಡ್ಕೊಂಡು ಇವತ್ತು ನಾವು ಹಿಂಗೆ ರಾಜ್ಯ ಆಳ್ಬೋದು ಅಂತ ತಿಳ್ಕೊಂಡಿದ್ದಾರೆ. ಇದು ನಡೆಯೋದಿಲ್ಲ. ಮುಖ್ಯಮಂತ್ರಿಗಳು ಅರ್ಥ ಮಾಡ್ಕೊಳ್ಬೇಕು, ಜನರ ಸಮಸ್ಯೆಗಳಿಗೆ ಸ್ಪಂದಿಸಬೇಕು. ಇಲ್ಲ ಅಂತಂದ್ರೆ ಅಲ್ಪಾಯುಷ್ಯ ಸರ್ಕಾರ ಆಗುತ್ತೆ, ಜನ ಬೀದಿಗಿಳೀತಾರೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೀನಿ. ಯಾಕೆ ಇವ್ರು ಮಾಡಿದ್ದಕ್ಕೆ ನಾನು ಕೇಳಿಲ್ಲ. ಆವತ್ತು ನಾನು ಈ ಪೊಸಿಷನ್ನಲ್ಲೂ ಇರಲಿಲ್ಲ, ಹೌದಾ? ಈಗ ನಾನು ಕೇಳ್ತಾ ಇರೋದು,
ಉತ್ತರ ಕರ್ನಾಟಕ ಅಭಿವೃದ್ಧಿಗೆ ತುಂಬ
ಉತ್ತರ ಕರ್ನಾಟಕ ಅಭಿವೃದ್ಧಿ ಆಗಬೇಕಾ ಬೇಡವಾ?
ಕೊಟ್ಟಿದ್ದೇನೆ.
ಆಗಬೇಕು ಅನ್ನೋದಾದರೆ ನೀವು ಮಾಡೋದೇ 10 ದಿನಗಳ ಕಾಲ. ಈ 10 ದಿನಗಳ ಕಾಲ ರೈತರ ಸಮಸ್ಯೆ ಏನು, ಪ್ರಾಂತೀಯವಾರು ಸಮಸ್ಯೆ ಏನು, ಇಲ್ಲಿ ಪರಿಸ್ಥಿತಿ ಏನಾಗಿದೆ, ನೀರಾವರಿ ಸಮಸ್ಯೆಗಳೇನು, ನಾವು ಇಲ್ಲಿ ಮಾಡಿ ಆ ಕಡೆ ಹೋದ ತಕ್ಷಣ ಇಲ್ಲಿ ಆಗಲೇ ಧರಣ ಕೂತಿರ್ತಾರೆ. ಅಂದಮೇಲೆ ಅವ್ರ ತೃಪ್ತಿ ಆದರೆ ಧರಣ ಯಾಕೆ ಮಾಡ್ತಾರೆ
ಸರ್, ಈ 10 ದಿನಗಳ ಕಾಲ ಅಧಿವೇಶನದಲ್ಲಿ
ನೋಡಿ?
ಚರ್ಚೆಗೆ ಅವಕಾಶ ಕೊಡಬೇಕು.
ಹೇಳಿ, ನಾನೇ ಪ್ರಸ್ತಾಪ ಮಾಡಿದ್ದೀನಿ ಚರ್ಚೆಗೆ ಬೇಕು ಅಂತ. ನೀವು ಅದನ್ನು ತಿರುಚಿ ಏನಾದರೂ ಮಾಡಕ್ಕೆ ಹೋದರೆ ವಿರೋಧ ನಾನು ಮಾಡಲೇಬೇಕು. ನಾನು ವಿರೋಧ ಮಾಡದಿದ್ದಂಗೆ ಸರ್ಕಾರ ನಡ್ಕೋಬೇಕು. ನಾನು ವಿರೋಧ ಮಾಡಲಿಕ್ಕೆ ಸರ್ಕಾರ ಅವಕಾಶ ಕೊಡಬಾರ್ದು ನನಗೆ, ಅಷ್ಟೇ. 92 ಕೋಟಿ ರೂಪಾಯಿ ಆಯಿತು. 92 ಕೋಟಿ ರೂಪಾಯಿ ಬೇಡ, 100 ಕೋಟಿ ರೂಪಾಯಿ ಅಂತ ಇಟ್ಕೊಳ್ಳಿ. ಪರ್ಚೇಸ್ ಮಾಡಿದ್ರು, ಪರ್ಚೇಸ್ ಮಾಡಲ್ಲಂತೆ, ಅದನ್ನ ಬಾಡಿಗೆಗೆ ತಗೋತಾರೆ. 613 ಕೋಟಿ ರೂಪಾಯಿ 7 ವರ್ಷಕ್ಕೆ ಅದರ ಬಾಡಿಗೆ. ಕಣ್ಣು ಮುಂದೆ ಗಂಟು ಹೊಡಿತಾ ಇಲ್ವಾ ಈ ಸರ್ಕಾರ? ಕಣ್ಣು ಮುಂದೆ ಅಲ್ಲೇ ಇದೆ ಇನ್ವಾಯ್ಸು. 2 ಕೋಟಿ ರೂಪಾಯಿ ಒಂದು ಇದು ಒಂದು ಸಾರಿ ತಗೊಂಡ್ರೆ it is a asset for the government. 7 ವರ್ಷ ಆದ್ಮೇಲೂ ಅದು ಅಸೆಟ್ ಆಗಿ ನಿಮ್ಮ ಹತ್ರ ಇರ್ತದೆ. 7 ವರ್ಷ ಆದ್ಮೇಲೆ ಅವ್ರದ್ದು ಅವ್ರದ್ದೇ, ಅಲ್ಲಿಗೆ ಗಂಟು ಅವ್ರದೇ, ದುಡ್ಡು ಅವ್ರದೇ. ಎಷ್ಟಿದು? 43,000 ಕೋಟಿ ಸುರಂಗ ಹೊಡೆಯಲಿಕ್ಕೆ ಅಂತೆ ಬೆಂಗಳೂರಿಗೆ.
ಪಾಪ ಬಹಳ ಕಷ್ಟಪಟ್ಟು ಕೆಂಪೇಗೌಡರು ಬೆಂಗಳೂರು ಕಟ್ಟಿದ್ದು. ಕೆಂಪೇಗೌಡರು ವಂಶದವರೇ ಬಂದವರೇ ಅದಕ್ಕೆ ಗುಣಿ ಹೊಡೆಯಕ್ಕೂ. 43,000 ಕೋಟಿ. ಆದ್ರೆ ಯಾವ ವೆಹಿಕಲ್ಗಳ ಸುರಂಗದಲ್ಲಿ ಹೋಗ್ತವೆ ಅಂತಂದ್ರೆ ಬಸ್ ಹೋಗಂಗಿಲ್ಲ, ಟೂ ವೀಲರ್ ಹೋಗಂಗಿಲ್ಲ, ಮತ್ತೆ ಯಾರು ಹೋಗ್ಬೇಕು? ಫೋರ್ ವೀಲರ್ ಮಾತ್ರ ಹೋಗ್ಬೇಕು. ಇದರಿಂದ ಏನು ಪ್ರಯೋಜನ ಏನಾಗುತ್ತೆ ಬೆಂಗಳೂರಿಗೆ? ಅದು ಸುಮ್ಮನೆ ಪುಕ್ಕಟೆ ಏನು ಅಲ್ಲ. ಒಂದು ಸಾರಿ ಈ ಕಡೆಯಿಂದ ಆ ಕಡೆಗೆ ಹೋದ್ರೆ 300ರಿಂದ 400 ರೂಪಾಯಿ ಕೊಡಬೇಕು. ಇದನ್ನ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಒಪ್ಪಿಲ್ಲ, ಆದರೂ ತಿರಸ್ಕರಿಸಿ ಅದನ್ನ ಮಾಡಲಿಕ್ಕೆ ಮಾಡೇ ಮಾಡ್ತೀವಿ ಅಂತ ಒಪ್ಪ. ಇವ್ರ ಕಾಲದಲ್ಲಂತೂ ಆಗಲ್ಲ, ಮುಂದೆ ಇವ್ರ ಸರ್ಕಾರ ಬರ್ತದಂತ ಅವ್ರಿಗೂ ಗ್ಯಾರಂಟಿ ಇಲ್ಲ. ಕಾಂಗ್ರೆಸ್ನವರು ಹೇಳ್ತಾರೆ ನಮ್ಮ ಸರ್ಕಾರ ಅಂತೂ ನೆಕ್ಸ್ಟ್ ಬರಲ್ಲ, ಬರೋ ಬೇರೆಯವರು ಬಿದ್ದೆದ್ ಕಳ್ಳಿ ಬಡ್ಡಿ ಮಕ್ಕಳು ಅನ್ನೋ ಥರ ಮಾತಾಡ್ತಾರೆ ಕಾಂಗ್ರೆಸ್ನವರು ಮಾತಾಡ್ತಾರೆ. ಅಂದ್ರೆ what commitment they have. ಇದನ್ನು ದೇಶ ಪ್ರಮಾಣ ಆಗ್ತದ? ಈ ದೇಶಕ್ಕಾಗಿ ಇವರು ಹೋರಾಟ ಮಾಡ್ತಿದ್ದಾರೆ ಅನ್ನೋಕ್ಕಾಗತ್ತ? ಇಂಥ ಕೆಟ್ಟ ಪರಿಸ್ಥಿತಿಯಲ್ಲಿ ಈ ಒಂದು ಸರ್ಕಾರ ಇವತ್ತು ಕೆಲಸ ಮಾಡ್ತಾ ಇದೆ. ನಾನು ತಮ್ಮ ಮೂಲಕ ಆಗ್ರಹ ಪಡಿಸ್ತೇನೆ, ನೀವು ಏನಾದರೂ ಕಿತ್ತಾಡ್ಕೊಂಡು ಹಾಳಾಗೋಗ್ರಿ, ನಮ್ಗೇನು ಚಿಂತೆ ಇಲ್ಲ. ಜನರ ಸಮಸ್ಯೆಗಳಿಗೆ ಪರಿಹಾರ ಕೊಡ್ತಕ್ಕಂಥದ್ದನ್ನು ಮೊದಲು ಮಾಡಿ. ನಿಮ್ಮ ಕಿತ್ತಾಟ ಜನರ ಸಮಸ್ಯೆ ಅಲ್ಲ, ನಿಮ್ಮದು ಅಧಿಕಾರ ದಾಹದ ಸಮಸ್ಯೆ ಇದೆ. ನೀವೇನಾದರೂ ಮಾಡ್ಕೊಳ್ಳಿ, ಅಧಿಕಾರ ಜನ ನಿಮ್ಮನ್ನು ನಂಬಿ ಕೊಟ್ಟಿದ್ದಾರೆ. ಸುಳ್ಳುಗಳನ್ನು ಹೇಳ್ಬಿಟ್ಟಿದೆ ನಮ್ಮ ಮೇಲೆ, 40% ಸರ್ಕಾರ, 40%. ಯಾರ ಕೈಲಿ ಹೇಳಿಸಿದ್ರು ಅವರೇ ಹೇಳ್ತಾರೆ 80% ಸರ್ಕಾರ ಇದು ಅಂತ. ನಮ್ಮ ಮೇಲೆ ಯಾರ ಕೈಲಿ ಅಪಾದನೆ ಮಾಡಿಸಿದ್ರು? SIT ಕೊಟ್ರಿ, ಅದಕ್ಕೇನು ಪುರಾವೆ ಇಲ್ಲ, ಸುಳ್ಳು ಅಂದ್ರು. ಲೋಕಾಯುಕ್ತಕ್ಕೆ ಕೊಟ್ರಿ, ಅದೆಲ್ಲ ಸುಳ್ಳು ಅಂತ ಅವರು ಹೇಳಿದ್ರು. ಅದಕ್ಕೆ ಉತ್ತರ ಕೊಡಕ್ಕೆ ನಿಮ್ಗೆ ಆಗ್ಲಿಲ್ಲ. ಈಗ ಯಾರ ಕೈಲಿ ಹೇಳಿಸಿ ಸುಮ್ಮನೆ ಲೆಟರ್ ಕೊಡಿಸಿದ್ರಿ, ಅವ್ರು ಹೇಳ್ತಾರೆ ಈಗ 80% ಸರ್ಕಾರ, ಇಂಥದ್ದು ಬೇಕಾಗಿತ್ತ ನಮಗೆ? ಹೋಗ್ಲಿ, ನೀವು ಬಂದ ದಿವಸದಿಂದ ಒಂದೇ ಒಂದು ಟೆಂಡರ್ ಹಾಕಿರೋದು ಯಾವ್ದನ್ನ ತೋರಿಸಿ ಕೆಲಸ ಆಗಿದೆ ಅಂತ. ಯಾವ ಕಾಲದ ನಮ್ಮ ಕಾಲದಲ್ಲಿ ಪೆಂಡಿಂಗ್ ಬಿಲ್ಸ್ ಇದ್ವಲ್ಲ, ಅವು ಕೂಡ ಕೊಡಕ್ಕೆ ಇವ್ರಿಗೆ ಆಗ್ತಿಲ್ಲ. ಯಾಕೆ ಅಂತಂದ್ರೆ ಅವ್ರ ಬಿಲ್ಲೇ ಕೇಳ್ತಾ ಇಲ್ಲ.